Sir ನಮಸ್ಕಾರ ಸರ್.
ನಮಸ್ಕಾರ.
ನಾಳೆ ದಿನಾಂಕ ಜಾತ್ರೆ ಇರೋದು.
ಹೌದ್ರಿ.
ಆ ಜಾತ್ರೆ ಹೇಗೆ ಹೇಗೆ ಆಚರಣೆ ಮಾಡೋದು?
ಪ್ರತಿ ವರ್ಷ ಆಗಂತೆ ಈ ವರ್ಷ ಕೂಡ ಜಾತ್ರೆ ಬಹಳ ವಿಜೃಂಭಣೆಯಿಂದ ಆಗುತ್ತದೆ ಮತ್ತು ಊರಿನ ಹಿರಿಯರ ಹಿರಿಯರು ಹಾಗೂ ಪ್ರಮುಖ ಗಣ್ಯ ವ್ಯಕ್ತಿಗಳ ಸಾಮೂಹಿಕವಾಗಿ ನಾಯಕತ್ವದಲ್ಲಿ ಆ, ಮರಗಮ್ಮ ಜಾತ್ರೆ ಆಗುತ್ತದೆ. ಈ ಮರಗಮ್ಮ ಜಾತ್ರೆಯು ಬೀದಿಗಳ ಎಲ್ಲ ಬೀದಿಗಳಲ್ಲಿ ಹಾಗೂ ಮತ್ತು ಏನು ಗಂಗಾಸ್ಥಳಕ್ಕೆ ಸ್ನಾನ ಮಾಡಕ್ಕೆ ಗಂಗಾಸ್ಥಳಕ್ಕೆ ಹೋಗುತ್ತಾರೆ. ಅಲ್ಲಿ ಬರೋ ಹೊತ್ತಿಗೆ ಅಂದಲ್ಲ ಆ ಪೂಜೆಗಳ ಲಿಂಗರಾಯನ ಗುಡಿ ಹತ್ರ ಸ್ವಲ್ಪ ಇಳಿದುಕೊಂಡು ಅಲ್ಲಿ ಕಾಯಿ ಹೊಡಿತಾರೆ. ಕಾಯಿ ಹೊಡೆದ ನಂತರ ಮತ್ತೆ ಏನದಲ್ಲ ಈಗ ಆ, ಇದು ಆಡ್ತಾರೆ, ಏನು ಹಿಂದ ಮುಂದ ಆ, ಗಾಡಿ ಆಟ ಆಡ್ತಾರೆ.
ಗಾಡಿ ಆಡ್ತಾರೆ.
ಅದಾದ ನಂತರ ಮತ್ತೆ ಇಲ್ಲಿ ಬ- ಬಜಾರ್ದಲ್ಲಿ ಬರ್ತಾರೆ. ಬಜಾರ್ದಲ್ಲಿ ಕೂಡ ಗಾಡಿ ಏನದಲ್ಲ ಮುಂದಕ್ಕೂ ಮತ್ತು ಹಿಂದಕ್ಕೂ ತೆಗೆದುಕೊಂಡು ಸರಿಯಾಗಿ ಆಡ್ತಾರೆ. ಯಾವುದೇ ತೊಂದರೆ ಇರುವುದಿಲ್ಲ. ಇದಕ್ಕೆ ಪೊಲೀಸರು ಕೂಡ ಸಹಕಾರ ಇರುತ್ತದೆ. ಮತ್ತು ಮತ್ತು ಇದಾದ ನಂತರ ಏನದಲ್ಲ ಅದು ಇಲ್ಲಿ ಮೂಲ ಏನಲ್ಲ ಇಲ್ಲಿ ಗುಡಿಬಲ್ಲಿ ರೋಡಿನ ಹತ್ರ ಏನದಲ್ಲ ಗ- ಗ- ಸ- ಅಲ್ಲಿ ಬಂದು ಆಗಿ ಕೂಡ್ತಾಳೆ. ಸುಮಾರು ಎರಡು ಗಂಟೆ ಕೂಡ್ತಾಳೆ. ಆ ಕೂತ ನಂತರ ಏನದಲ್ಲ ನೆಕ್ಸ್ಟ್ ಮತ್ತೆ ಮೂಲ ಸ್ಥಳಕ್ಕೆ ಏನದಲ್ಲ ಮೂಲ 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 ಸ್ಥಳಕ್ಕೆ ಅಂದ್ರೆ ನಾಲ್ಕು ಗಂಟೆಗೆ ನಾಲ್ಕೂವರೆ ಗಂಟೆಗೆ ಬರ್ತಾಳೆ.
ಊರಲ್ಲಿ ಕಾಯಿ ಕರ್ಪೂರ ತಬಲ ಎಲ್ಲದಕ್ಕೂ.
ತದನಂತರ ಇವತ್ತು ಏನದಲ್ಲ ಮೂವತ್ತನೇ ತಾರೀಕು. ಇವತ್ತು ಏನಪ್ಪಾ ಅಂತಂದ್ರೆ ಆ, ಇದು ಎಲ್ಲ ಎಲ್ಲಮ್ಮ ದೇವಿಯ ನಾಟಕ ಇರುತ್ತದೆ ಮತ್ತು ನಾಳೆ ಕುಸ್ತಿ.
ಎಲ್ಲ.